ಆರೋಗ್ಯ ಸಚಿವರ ವಿರುದ್ಧ ಸರ್ಕಾರಿ ವೈದ್ಯರೇ ತಿರುಗಿ ಬಿದ್ರ? ವೈದ್ಯರ ಬೇಡಿಕೆ ಈಡೇರಿಸಿಲ್ಲ ಅಂತ ಸರ್ಕಾರದ ವಿರುದ್ಧ ವೈದ್ಯರು ಬೇಸರಗೊಂಡಿದ್ದಾರೆ. ಸಚಿವ ದಿನೇಶ್ ಗುಂಡೂರಾವ್ ಸಭೆಗೆ ಗೈರಾಗಿ ವೈದ್ಯರು ಆಕ್ರೋಶ ವ್ಯಕ್ತಪಡಿಸಿರೋದು. 7 ಸಭೆ ಆದ್ರೂ ವೈದ್ಯರ ಮನವಿಗೆ ಆರೋಗ್ಯ ಇಲಾಖೆ ತಿರಸ್ಕರಿಸಿತ್ತು. ಈಗ ಬೇಡಿಕೆ ಈಡೇರೋ ತನಕ ಸಭೆಗೆ ಬರಲ್ಲ ಅಂತ ವೈದ್ಯರು ನಿರ್ಣಯ ಮಾಡಿದ್ದಾರೆ. ಆರೋಗ್ಯ ಸಚಿವರ ಸಭೆಗೆ ಹಾಜರಾಗಲ್ಲ ಅಂತ ವೈದ್ಯರು ನಿರ್ಣಯ ಮಾಡಿರೋದು. ಗೈರು ಹಾಜರಿ ಬಗ್ಗೆ ಸಚಿವರಿಗೆ ಸರ್ಕಾರಿ ವೈದ್ಯರು ಪತ್ರ ಬರೆದಿದ್ದಾರೆ. ನಮ್ಮ ಮನವಿ ಈಡೇರಿಸೋ ತನಕ ಸಭೆಗೆ ಬರಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಬೇಡಿಕೆ ಈಡೇರಿಸದ ರಾಜ್ಯ ಸರ್ಕಾರಕ್ಕೆ ವೈದ್ಯರು ಕೊಡ್ತಾ ಇರೋ ಟ್ರೀಟ್ಮೆಂಟ್ ಇದು. ಸಚಿವರು ಕರೆದಂತ ಸಭೆಗೆ ವೈದ್ಯರು ಹಾಜರಾಗಿಲ್ಲ. ಬೇಡಿಕೆ ಈಡೇರೋ ತನಕ ಸಭೆಗೆ ಹಾಜರಾಗಲ್ಲ ಅಂತ ವೈದ್ಯರು ಈಗಾಗಲೇ ನಿರ್ಧಾರವನ್ನ ತಗೊಂಡಿದ್ದಾರೆ. 7 ಸಭೆ ಆಗಿದೆ. ವೈದ್ಯರು ಒಂದಷ್ಟು ಮನವಿಯನ್ನ ಸಲ್ಲಿಸಿದ್ರು. ಆ ಮನವಿಯನ್ನ ತಿರಸ್ಕಾರ ಮಾಡಿದ್ದಾರೆ. ಆ ಕಾರಣಕ್ಕೆ ಸರ್ಕಾರದ ಮೇಲೆ ಸಿಟ್ಟಾಗಿದ್ದಾರೆ. ಆರೋಗ್ಯ ಸಚಿವರ ಸಭೆಗೂ ಕೂಡ ವೈದ್ಯರು ಗೈರಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.